ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕವಿತೆಯ ಶೀರ್ಷಿಕೆ ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ್ತ ನಡೆದೆ ಅನ್ನುವ ಒಂದು ವಿರಹದ ಕವಿತೆಯೊಂದನ್ನು ಹೇಳ್ತಾ ಇದ್ದೇನೆ. ಕವಿತೆ ನಿಮಗೆ ಇಷ್ಟವಾಗ್ಬೋದು. ಇನ್ನಷ್ಟು ಗೆಳೆಯರಿಗೆ ಈ ಕವಿತೆಯನ್ನು ಶೇರ್ ಮಾಡಿ. ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ್ತ ನಡೆದೆ, ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ್ತ ನಡೆದೆ, ಸಾಕೆನಿಸಿತೆ ನೆಚ್ಚಿದೊಲವ ಸಾಮೀಪ್ಯ ಮೊಗದಿರುವಿದೆ, ಸಾಕೆನಿಸಿತೆ ನೆಚ್ಚಿದೊಲವ ಸಾಮೀಪ್ಯ ಮೊಗದಿರುವಿದೆ. ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ್ತ ನಡೆದೆ, ಸಾಕೆನಿಸಿತೆ ನೆಚ್ಚಿದೊಲವ ಸಾಮೀಪ್ಯ ಮೊಗದಿರುವಿದೆ. ತಡೆಯಿರದ ಮಧುರ ಮಾತಿನ ರಸಕ್ಷಣ ನೆನಪಿಲ್ಲದೆ, ಕಡೆಗಣಿಸಲೆಂತು ಮನ ಬಂತು ಭಾಗ್ಯವೇ ಬಿರುಕಿಟ್ಟಿದೆ. ನಡೆಗೆ ಕಾರಣವೇನು ಸುಡುವ ಕೆಂಡ ವಿರಹ ತಟ್ಟದೆ, ತಡೆಯಿರದ ಮಧುರ ಮಾತಿನ ರಸಕ್ಷಣ ನೆನಪಿಲ್ಲದೆ, ಕಡೆಗಣಿಸಲೆಂತು ಮನ ಬಂತು ಭಾಗ್ಯವೇ ಬಿರುಕಿಟ್ಟಿದೆ. ನಡೆಗೆ ಕಾರಣವೇನು ಸುಡುವ ಕೆಂಡ ವಿರಹ ತಟ್ಟದೆ, ಕೆಂಡ ವಿರಹ ತಟ್ಟದೆ. ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ್ತ ನಡೆದೆ, ಸಾಕೆನಿಸಿತೆ ನೆಚ್ಚಿದೊಲವ ಸಾಮೀಪ್ಯ ಮೊಗದಿರುವಿದೆ. ಸುಕೃತವೆಂದೇನೆ ಸುಕೃತವೆಂದೆವೇ ಅಂದು ಸಂಧಿಸಿ ಬಾನಲಿ ರೆಕ್ಕೆ ಬೀಸಿದೆ, ವಿಕೃತವೇನಿದು ನಡು ನೀರಲಿ ಬಿಟ್ಟರೆ ಹುಟ್ಟು ಹಾಕದೆ, ಪ್ರಕೃತಿ ಮೆಚ್ಚೀತೇನ ಪಲ್ಲವ ಚಿತ್ರ ಬಿಡಿಸುತ್ತ ನಕ್ಕಂತಿದೆ. ಸುಕೃತವೆಂದೆವೇ ಅಂದು ನಂದಿಸಿ ಸಂಧಿಸಿ ಬಾನಲಿ ರೆಕ್ಕೆ ಬೀಸಿದೆ, ವಿಕೃತವೇನಿದು ನಡು ನೀರಲಿ ಬಿಟ್ಟರೆ ಹುಟ್ಟು ಹಾಕದೆ, ಪ್ರಕೃತಿ ಮೆಚ್ಚಿತೇನ ಪಲ್ಲವ ಚಿತ್ರ ಬಿಡಿಸುತ್ತ ನಕ್ಕಂತಿದೆ. ಪ್ರಕೃತಿ ಮೆಚ್ಚಿತೇನ ಪಲ್ಲವ ಚಿತ್ರ ಬಿಡಿಸುತ್ತ ನಕ್ಕಂತಿದೆ. ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ್ತ ನಡೆದೆ, ಸಾಕೆನಿಸಿತೆ ನೆಚ್ಚಿದೊಲವ ಸಾಮೀಪ್ಯ ಮೊಗದಿರುವಿದೆ. ಸಂಶಯವೋ ಸೊಗದಾಕರ್ಷಣೆಯೇ ಒರಟಂತಿದೆ, ನಿಸ್ಸಂಶಯದಲ್ಲೂ ಭಯವೇತಕ್ಕೆ ಆಸೆ ಅಮಲೇರಿದೆ. ಅಂಶವಾವುದಿರಿದು ಕೊರೆಯೆನಿಸಿ ಹೊಸ ತೊಡುಕಿದೆ. ಸಂಶಯವೋ ಸೊಗದಾಕರ್ಷಣೆಯೇ ಹೊರಟಂತಿದೆ, ನಿಸ್ಸಂಶಯದಲ್ಲೂ ಭಯವೇತಕ್ಕೆ ಆಸೆ ಅಮಲೇರಿದೆ. ಅಂಶವಾವುದಿರಿದು ಕೊರೆ ಎನಿಸಿ ಹೊಸ ತೊಡುಕಿದೆ ಹೊಸ ತೊಡುಕಿದೆ. ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ್ತ ನಡೆದೆ, ಸಾಕೆನಿಸಿತೆ ನೆಚ್ಚಿದೊಲವ ಸಾಮೀಪ್ಯ ಮೊಗದಿರುವಿದೆ. ಸಾಕೆನಿಸಿತೆ ಸಾಮೀಪ್ಯ ಮೊಗದಿರುವಿದೆ.
ದುಡುಕಬಹುದೇ ನಂಬಿದೊಲವಲಿ ದ್ರೋಹ ವಿಹುದೇ, ದುಡುಕಬಹುದೇ ನಂಬಿದೊಲವಲಿ ದ್ರೋಹ ವಿಹುದೇ, ಕಡುನುಡಿಗಳಿರಿತದಲ್ಲಿ ನಲುಗದಿರಲಿ ಕ್ಷಮಿಸಬಾರದೆ, ಬಿಡು ಅಹಮಿಕೆ ಸೋಲಲು ಭುವಿ ಸಗ್ಗವಾಗುವುದೇ. ದುಡುಕಬಹುದೇ ನಂಬಿದೊಲವಲಿ ದ್ರೋಹವಿಹುದೇ, ಕಡುನುಡಿಗಳಿರಿತದಲ್ಲಿ ನಲುಗದಿರಲಿ ಕ್ಷಮಿಸಬಾರದೆ, ಬಿಡು ಅಹಮಿಕೆ ಸೋಲಲು ಭುವಿ ಸಗ್ಗವಾಗುವುದೇ, ಭುವಿ ಸಗ್ಗವಾಗುವುದೇ. ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ ನಡೆದೆ, ಸಾಕೆನಿಸಿತೆ ನೆಚ್ಚಿದೊಲವ ಸಾಮೀಪ್ಯ ಮೊಗದಿರುವಿದೆ. ತಡ ಇರಿದ ಮಧುರ ಮಾತಿನ ರಸಕ್ಷಣ ನೆನಪಿಲ್ಲದೆ ಕಡಗಣಿಸಲೆಂತು ಮನ ಬಂತು ಭಾಗ್ಯವೇ ಬಿರುಕಿಟ್ಟಿದೆ. ನಡೆಗೆ ಕಾರಣವೇನು ಸುಡುವ ಕೆಂಡ ವಿರಹ ತಟ್ಟದೆ, ಏಕೆ ಕನಸ ಗೋಪುರ ಕೆಡವಿ ಕೈಯ ಬೀಸುತ ನಡೆದೆ, ಸಾಕೆನಿಸಿತೇ ನೆಚ್ಚಿತೊಲವ ಸಾಮೀಪ್ಯ ಮೊಗದಿರುವಿದೆ. ನಮಸ್ಕಾರ.